ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ 2025ರ ಮೊದಲ ಚಂದ್ರಗ್ರಹಣ ಅಂದರೆ ಹಣಕಾಸಿನ ವಿಷಯದಲ್ಲಿ ಒಳ್ಳೆಯ ಸುದ್ದಿಗಳನ್ನು ತರುತ್ತೆ ಮತ್ತು ಆದಾಯದಲ್ಲಿ ಬದಲಾವಣೆಗಳನ್ನು ತರಬಹುದು. ಆದಾಯವನ್ನು ಹೆಚ್ಚಿಸಲು ಹೊಸ ಹೊಸ ಮಾರ್ಗಗಳು ಕಂಡುಕೊಳ್ಳಲು ಇದು ಉತ್ತಮ ಸಮಯ ಅಂತಲೇ ಅನ್ನಬಹುದು. ಮತ್ತು ಈ ಕುಂಭರಾಶಿಯವರಿಗೆ ಚಂದ್ರಗ್ರಹಣದ ಫಲ, ಹಣಕಾಸಿನ ಲಾಭ. ಈ ಗ್ರಹಣವು ಕುಂಭರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಶುಭ ಫಲ ತಂದುಕೊಡುತ್ತೆ. ಆದಾಯದಲ್ಲಿ ಉತ್ತಮ ಬದಲಾವಣೆಗಳು ಕಂಡುಬರುತ್ತೆ ಮತ್ತು ಆದಾಯದ ಹೆಚ್ಚಳ ಕೂಡ ಆಗ್ತಾ ಹೋಗುತ್ತೆ. ಈ ಒಂದು ಆದಾಯದ ಮಾರ್ಗ ಮುಕ್ತಾಯಗೊಂಡರೂ ಹೊಸ ಆದಾಯದ ಮೂಲಗಳು ಕಂಡುಕೊಳ್ಳಲು ಇದು ಸುವರ್ಣಾವಕಾಶ ಅಂತಲೇ ಅನ್ನಬಹುದು. ಈ ಸಮಯದಲ್ಲಿ ಹೊಸ ಯೋಜನೆಗಳು ಅಥವಾ ಆದಾಯದ ಮಾರ್ಗಗಳು ಕಂಡುಕೊಳ್ಳಲು ಪ್ರಯತ್ನಿಸಿದರೆ ನಿಮಗೆ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಈ 2025ರಲ್ಲಿ ಈ 5 ರಾಶಿಯವರಿಗೆ ಗಜಕೇಸರಿ ಯೋಗ ಅಂತಲೇ ಅನ್ನಬಹುದು ಮತ್ತು ಶ್ರೀಮಂತಿಕೆ ಬರಲಿದೆ. ಈ ಗುರುಗ್ರಹವು 3 ರಾಶಿಗಳಲ್ಲಿ ಸಾಗಲಿದೆ. ಅಂದರೆ ಈ ಒಂದು ರಾಶಿ ಚಕ್ರದ ಚಿಹ್ನೆಯಲ್ಲಿ ಗುರುವಿನ ಸಾಗಣೆಯು 12 ತಿಂಗಳವರೆಗೆ ಇರುತ್ತೆ. ಆದರೆ ಇದು ಗುರುಗ್ರಹವು ಹಿಮ್ಮೆಟ್ಟುವಿಕೆಯನ್ನು ಒಳಗೊಂಡಿರುತ್ತೆ. 2025ರ 14 ಮೇ ಅಂದರೆ ಈ ವೃಷಭ ರಾಶಿಯಲ್ಲಿದ್ದು ನಂತರ ಮಿಥುನ ರಾಶಿಗೆ ಬರುತ್ತಾನೆ. ಅಲ್ಲಿ 12 ವರ್ಷಗಳ ನಂತರ ಮಿಥುನ ರಾಶಿಯಲ್ಲಿ ಗುರು ಮತ್ತು ಚಂದ್ರನ ಸಂಯೋಗ ನಡೆಯುತ್ತೆ. 12 ವರ್ಷಗಳ ನಂತರ ಈ ರಾಶಿಯಲ್ಲಿ ಗಜಕೇಸರಿ ಯೋಗವು ರೂಪುಗೊಳ್ಳುತ್ತಿದೆ. 2000 ಯಾವ ರಾಶಿಗೆ ಗಜಕೇಸರಿ ಯೋಗವು ಪ್ರಯೋಜನಕಾರಿ ಎಂದು ನಾವು ಇವಾಗ ತಿಳಿಯೋಣ. 2025ರಲ್ಲಿ ಈ ಮಿಥುನ ರಾಶಿಯಲ್ಲಿ ಗಜಕೇಸರಿ ಯೋಗ ರೂಪುಗೊಳ್ಳುತ್ತಿದೆ. ಅಷ್ಟಕ್ಕೂ ಈ ಗಜಕೇಸರಿ ಯೋಗ ಹೇಗೆ ರೂಪುಗೊಳ್ಳುತ್ತೆ ಎಂಬುದಕ್ಕೆ ಉತ್ತರವೇನೆಂದರೆ, ಇದು ವಾಸ್ತವವಾಗಿ ನಿಯಮವೆಂದರೆ ಚಂದ್ರ ಮತ್ತು ಗುರು ರಾಶಿಯಲ್ಲಿ ಒಟ್ಟಿಗೆ ಇದ್ದಾಗ ಗಜಕೇಸರಿ ಯೋಗ ರೂಪುಗೊಳ್ಳುತ್ತೆ. ಇದಲ್ಲದೆ ಯಾವಾಗ ಗುರು ಮತ್ತು ಚಂದ್ರರು ಕೇಂದ್ರ ಮನೆಯಲ್ಲಿ ಅಂದರೆ ಪರಸ್ಪರ ಈ 4ನೇ ಅಥವಾ 7ನೇ ಅಥವಾ 10ನೇ ಮನೆಯಲ್ಲಿದ್ದರೆ ಆಗ ಗಜಕೇಸರಿ ಯೋಗ ಉಂಟಾಗುತ್ತೆ. ಮಿಥುನ ರಾಶಿಯಲ್ಲಿ ಗುರು ಮತ್ತು ಚಂದ್ರನ ಸಂಯೋಗ ಆಗುವ ಮೇ ತಿಂಗಳಿನಿಂದ ಗಜಕೇಸರಿ ಯೋಗವು ಕಾರ್ಯರೂಪಕ್ಕೆ ಬಂದು ಕನ್ಯಾ, ತುಲಾ, ಧನು ರಾಶಿಯವರಿಗೆ ಗಜಕೇಸರಿ ಯೋಗದ ಲಾಭವನ್ನು ನೀಡುತ್ತೆ. ಹಾಗಾಗಿ 2025ರಲ್ಲಿ ಗಜಕೇಸರಿ ಯೋಗದಿಂದ ಯಾವ ರಾಶಿಗಳು ಮೊದಲ ಬಾರಿಗೆ ಅಂದರೆ ಈ ಮಿಥುನ ರಾಶಿಯಲ್ಲಿ ಗುರು ಮತ್ತು ಚಂದ್ರ ಸಂಯೋಗ ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಮಿಥುನ ರಾಶಿಯವರಿಗೆ ಉತ್ತಮ ಸಮಯ ಅನ್ನೋದು ಇಲ್ಲಿಂದ ಪ್ರಾರಂಭ ಆಗುತ್ತೆ. ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಆಸಕ್ತಿ ಇರುತ್ತೆ. ಬೌದ್ಧಿಕ ಸಾಮರ್ಥ್ಯ ಅಂತ ನೀವು ಪ್ರಯೋಜನ ಪಡಿತೀರ. ಹಣಕಾಸಿನ ವಿಷಯಗಳಲ್ಲಿ ನಡೆಯುತ್ತಿರುವ ವ್ಯತ್ಯಾಸ ಅಂದರೆ ಸಮಸ್ಯೆಗಳು ನಿಮಗೆ ಪರಿಹಾರವನ್ನು ಪಡೆಯುತ್ತೀರಿ. ನೀವು ಆರ್ಥಿಕ ಲಾಭದ ಅವಕಾಶವನ್ನು ಪಡೆಯುತ್ತೀರಿ. ನಿಮ್ಮ ಈ ವೃತ್ತಿ ಜೀವನದಲ್ಲಿ ಪ್ರಗತಿ ಅನ್ನೋದು ಕಾಣ್ತೀರ. ಹುಡುಕುತ್ತಿದ್ದರೆ ನೀವು ಯಶಸ್ಸು ಸಹ ಪಡೆಯುತ್ತೀರಿ. ಕೌಟುಂಬಿಕ ಜೀವನವು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮಾತಿನ ಈ ಕೌಶಲ್ಯ ಮತ್ತು ನಡವಳಿಕೆಯ ಮೂಲಕ ನೀವು ಕಷ್ಟಕರವಾದ ಕಾರ್ಯಗಳನ್ನು ಸಹ ಸುಲಭವಾಗಿ ನಿಮಗೆ ಫಲ ಅನ್ನೋದು ಸಿಗುತ್ತೆ. ತುಲಾ ರಾಶಿಯಿಂದ 9ನೇ ಮನೆಯಲ್ಲಿ ಗುರು ಮತ್ತು ಚಂದ್ರನ ಸಂಯೋಗ ಗಜಕೇಸರಿ ಯೋಗ ರೂಪುಗೊಳ್ಳುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಸಕಾರಾತ್ಮಕ ಭಾವನೆಗಳು ನಿಮ್ಮೊಳಗೆ ಹರಿಯುತ್ತೆ. ಈ ಪೂರ್ವಿಕರ ಆಸ್ತಿಗೆ ಸಂಬಂಧಿಸಿದ ವಿವಾದಗಳು ಬಗೆಹರಿಯುತ್ತೆ. ಮನೆ ಅಥವಾ ಈ ಫ್ಲ್ಯಾಟ್ ಅನ್ನೋ ಕನಸನ್ನು ಕಾಣ್ತಾ ಇದ್ದರೆ ಆ ಕನಸುಗಳು ಈಡೇರಿಸಿಕೊಳ್ಳಲು ಇದು ಉತ್ತಮ ಸಮಯ ಅಂತಲೇ ಅನ್ನಬಹುದು. ನಿಮ್ಮ ವೈವಾಹಿಕ ಜೀವನ ಆನಂದಮಯವಾಗಿ ಖುಷಿಯಾಗಿ ಸಾಗಿಸಬಹುದು. ಧಾರ್ಮಿಕ ಪ್ರವಾಸದ ಅದೃಷ್ಟ ಕೂಡ ನಿಮಗೆ ಒದಗಿ ಬರುತ್ತೆ. ಈ ವ್ಯವಹಾರದೊಂದಿಗೆ ಸಂಬಂಧ ಹೊಂದಿರುವಾಗೆ ಗಜಕೇಸರಿ ಯೋಗ ನಿಮಗೆ ಭಾರಿ ಲಾಭದ ಅವಕಾಶ ಅನ್ನೋದು ತಂದುಕೊಡುತ್ತೆ. ಮತ್ತು ತಮ್ಮ ವ್ಯವಹಾರವನ್ನು ನೀವು ವಿಸ್ತರಿಸಬಹುದು. ಈ ಮಿಥುನ ರಾಶಿಯವರನ್ನು ಹೊರತುಪಡಿಸಿ ಬುಧ ಮತ್ತು ಈ ಕನ್ಯಾ ರಾಶಿಯವರಿಗೆ ಗಜಕೇಸರಿ ಯೋಗದ ಲಾಭವು ದೊರೆಯಲಿದೆ. ಈ ವರ್ಷ ಕನ್ಯಾ ರಾಶಿಯವರಿಗೆ ಗಜಕೇಸರಿ ಯೋಗದಿಂದ ನೆಮ್ಮದಿ ಸಿಗಲಿದೆ. ಕನ್ಯಾ ರಾಶಿಯ ಜನರು ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸನ್ನು ಪಡೀತಾರೆ. ಈ ವಿದೇಶ ಪ್ರವಾಸ ಅಥವಾ ವಿದೇಶದಲ್ಲಿ ಕೆಲಸ ಮಾಡಲು ಇಚ್ಛಿಸುವವರು ಪ್ರಯತ್ನಗಳನ್ನು ಮಾಡಿದರೆ ಈ ವಿಷಯದಲ್ಲಿ ಯಶಸ್ಸು ಅನ್ನೋದು ನಿಮಗೆ ಸಿಗುತ್ತೆ. ಪ್ರಯತ್ನಗಳನ್ನು ಪ್ರಾರಂಭಿಸಬೇಕು ಅಷ್ಟೇ. ಕನ್ಯಾ ರಾಶಿಯವರಿಗೆ ಗಜಕೇಸರಿ ಯೋಗದಿಂದ ಈ ವರ್ಷ ವಾಹನ ಸುಖದ ಅವಕಾಶವೂ ದೊರೆಯುತ್ತೆ. ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ಕಾಣ್ತೀರಾ ಮತ್ತು ಅರ್ಹ ವ್ಯಕ್ತಿಗಳ ವಿವಾಹಕ್ಕೆ ಸಂದರ್ಭಗಳಿವೆ. ಕುಂಭ ರಾಶಿಯವರಿಗೆ 2025 ಅಂದರೆ ಈ ಮಿಥುನ ರಾಶಿಯಲ್ಲಿ ಗುರುವಿನ ಸಂಕ್ರಮಣ ಹಾಗೂ ಈ ಮಿಥುನ ರಾಶಿಯಲ್ಲಿ ಗಜಕೇಸರಿ ಯೋಗದ ರಚನೆಯಾಗ್ತಾ ಇದೆ. ಅಂದರೆ ಎಲ್ಲ ಕೆಲಸಗಳಲ್ಲಿ ನಿಮಗೆ ಶುಭ ಅನ್ನೋದು ಕಾಣ್ತೀರ. ಈ ಕುಂಭರಾಶಿಯ ಜನರು ಈ ಸಾಡೆ ಸಾತಿಯ ಕೊನೆಯ ಹಂತದಲ್ಲಿ ಇರ್ತೀರ. ತಮ್ಮ ವೃತ್ತಿಯಲ್ಲಿ ಪ್ರಗತಿಯನ್ನು ಕಾಣ್ತೀರ. ಆರ್ಥಿಕ ಲಾಭ ಪಡಿತೀರ. ಮಕ್ಕಳನ್ನು ಹೊಂದಲು ಬಯಸುತ್ತಿರುವವರು ಅವರ ಮನೆಗಳಲ್ಲಿ ಸಂತೋಷದ ಶಬ್ದಗಳು ಪ್ರತಿಧ್ವನಿಸುತ್ತೆ. ಕುಂಭರಾಶಿಯವರಿಗೆ ಶಿಕ್ಷಣ ಕ್ಷೇತ್ರದಲ್ಲೂ ಯಶಸ್ಸು ಅನ್ನೋದು ಸಿಗುತ್ತೆ. ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ನೀವು ಭಾಗವಹಿಸುವುದರಿಂದ ನಿಮಗೆ ಪುಣ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲ ಕೆಲಸದಲ್ಲೂ ಯಶಸ್ಸು, ಅದೃಷ್ಟ ಅನ್ನೋದು, ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಅಂದ್ರೂ ಕೂಡ ತೊಂದರೆ ಇಲ್ಲ. ಆದಷ್ಟು ಕಷ್ಟದಿಂದ ಬಂದ ವ್ಯಕ್ತಿಗಳು ನೀವು. ಹಾಗಾಗಿ ನೀವು ತುಂಬಾ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರ್ತೀರ. ಉನ್ನತ ಸ್ಥಾನ ಅನ್ನೋದು ನಿಮಗೆ ಲಭಿಸುತ್ತೆ. ತಂದೆ ತಾಯಿಯರ ಆಶೀರ್ವಾದ ನಿಮಗೆ ತುಂಬಾ ಮುಖ್ಯ ಆಗುತ್ತೆ ಇಲ್ಲಿ. ಮತ್ತು ನಾವು ಈ ಧನು ರಾಶಿಯಿಂದ ಏಳನೇ ಮನೆಯಲ್ಲಿ ಗುರು ಮತ್ತು ಚಂದ್ರರ ಸಂಯೋಗದಿಂದ 2025ರಲ್ಲಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಧನು ರಾಶಿ ಜನರ ಕುಟುಂಬ ಜೀವನವು ಮತ್ತು ಆನಂದದಾಯಕವಾಗಿರುತ್ತೆ. ನಿಮ್ಮ ಕುಟುಂಬದಿಂದ ಸಾಧ್ಯವಿರುವ ಎಲ್ಲ ಬೆಂಬಲವನ್ನು ನೀವು ಪಡೆಯುವುದನ್ನು ಮುಂದುವರಿಸುತ್ತೀರಿ. ನೀವು ವಿಶೇಷವಾಗಿ ನಿಮ್ಮ ತಂದೆಯಿಂದ ಪ್ರಯೋಜನಗಳನ್ನು ಪಡಿತೀರ. ನಿಮ್ಮ ಅಳಿಯಂದರಿಂದಲೂ ನೀವು ತುಂಬಾ ಉತ್ತಮ ಪ್ರಯೋಜನಗಳನ್ನು ಪಡಿಬಹುದು. ನಿಮ್ಮ ಅತ್ತೆಯ ಮನೆಯಲ್ಲಿ ಏನಾದರೂ ಒಂದು ಶುಭ ಘಟನೆ ನಡೆಯಬಹುದು. ಈ ಮದುವೆ ಅರ್ಹರಾದವರಿಗೆ ಮದುವೆಯ ಅವಕಾಶ ಅನ್ನೋದು ಒದಗಿ ಬರುತ್ತೆ. ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿ ಅನ್ನೋದು ನೀವು ಕಂಡುಕೋತೀರ. ಈ ಕುಂಭರಾಶಿಯವರಿಗೆ ಮೊದಲ ಚಂದ್ರಗ್ರಹಣ ಅಂತ ಅಂದ್ರೂ ತಪ್ಪಿಲ್ಲ. ಹಣಕಾಸಿನ ವಿಷಯದಲ್ಲಂತೂ ಒಳ್ಳೆಯ ಸುದ್ದಿಯನ್ನು ನೀವು ಕಾಣ್ತಾ ಹೋಗ್ತೀರ. ಆದಾಯದಲ್ಲಿ ಬದಲಾವಣೆಗಳನ್ನು ನೋಡ್ತೀರಾ. ಆದಾಯವನ್ನು ಹೆಚ್ಚಿಸಲು ಹೊಸ ಹೊಸ ಮಾರ್ಗಗಳನ್ನು ನೀವು ನೋಡ್ತಾನೆ ಕಾಯ್ತಾನೆ ಇರ್ತೀರ. ಅದು ನಿಮಗೆ ಉತ್ತಮ ಸಮಯ ಅಂತಲೇ ನಾವು ಅನ್ಬಹುದು. ಅಂದರೆ ಗ್ರಹಣದ ನಂತರ ಹಣಕಾಸಿನಲ್ಲಿ ತುಂಬ ಹೆಚ್ಚಿನದಾಗಿ ಲಾಭ ಕೂಡ ಬರ್ತಾ ಹೋಗುತ್ತೆ ಈ ರಾಶಿಯವರಿಗೆ. ಮತ್ತು ಶುಭ ಫಲಗಳೇ ನಿಮಗೆ ನೀಡುತ್ತೆ. ಆದಾಯದಲ್ಲಿ ಹೆಚ್ಚಿನ ಉತ್ತಮ ಬದಲಾವಣೆಗಳು ನೀವು ಕಾಣ್ತಾ ಹೋಗ್ತೀರಾ. ಈ ಹಣಕಾಸಿನ ವಿಚಾರದಲ್ಲಿ ನಾವು ನೋಡೋದಾದರೆ ನೀವು ಆದಷ್ಟು ಶ್ರಮ ಪಟ್ಟಿರ್ತೀರ. ಅದಕ್ಕೆ ನಿಮಗೆ ಉತ್ತಮ ಶುಭ ಮಂಗಳಕರ ಅಂತಲೇ ಅನ್ನಬಹುದು. ಈ ಒಂದು ಆದಾಯದ ಮಾರ್ಗ ನಿಮಗೆ ಒಂದು ಆದಾಯದ ಮಾರ್ಗ ಮುಚ್ಚಿದ್ರೂ ಮತ್ತೆ ಹೊಸ ಹೊಸ ಆದಾಯದ ಮೂಲಗಳು ನೀವು ತಕ್ಷಣವೇ ಕಂಡುಕೊಳ್ತೀರ. ಯಾಕೆಂದರೆ ಅಷ್ಟು ನಿಮಗೆ ಈ ಬುದ್ಧಿಶಕ್ತಿ ಅನ್ನೋದು ದೇವರು ಕೊಟ್ಟಿದ್ದಾನೆ ಅಲ್ವಾ. ಸುವರ್ಣಾವಕಾಶ ಅನ್ನೋದು ನೀವು ಪಡ್ಕೋತೀರ. ಈ ಸಮಯದಲ್ಲಿ ಹೊಸ ಯೋಜನೆಗಳು ಅಥವಾ ಹೊಸ ಮಾರ್ಗಗಳು ನಿಮಗೆ ಕಂಡುಕೊಳ್ಳಲು ಇದು ಈ ಸಮಯ ಉತ್ತಮ ಅಂತ ಅಂದರೂ ಕೂಡ ತೊಂದರೆ ಇಲ್ಲ. ಯಶಸ್ಸು ಅನ್ನೋದು ಜೀವನದಲ್ಲಿ ಅದೃಷ್ಟ ಅನ್ನೋದು ಕಾಣ್ತಾ ಹೋಗ್ತೀರ. ಅಖಂಡ ರಾಜಯೋಗ ಕೂಡ ನಿಮಗೆ ಒದಗಿ ಬರುತ್ತೆ. ಕುಂಭರಾಶಿಯವರು ಈ ಕ್ರೀಡಾ ಚಟುವಟಿಕೆಗಳಲ್ಲಿ ಮನರಂಜನೆ, ಈ ಹೊರಾಂಗಣ ಆಟ ಕಾರ್ಯಕ್ರಮ ಅಂತ ಏನಿರುತ್ತೆ ಅದರಲ್ಲಿ ನೀವು ಇವತ್ತು ತುಂಬಾ ಆಟ ಆಡಲಿಕ್ಕೆ ಇಷ್ಟಪಡ್ತೀರ, ಪಾಲ್ಗೊಳ್ಳೋದಕ್ಕೆ. ಮತ್ತು ನಿಮ್ಮ ಈ ಯೋಜನೆ ಅನ್ನೋದು ಏನಿದೆ ಹಣದ ಕೊರತೆಗೆ ಕಾರಣವಾಗುತ್ತೆ. ಅಂದರೆ ನಿಮ್ಮ ಮನೆಯ ಪರಿಸ್ಥಿತಿ ಸ್ವಲ್ಪ ಅನಿರೀಕ್ಷಿತವಾಗಿರುತ್ತೆ. ನೀವು ಇಂದು ಈ ಪ್ರೀತಿಯ ಈ ಸಮೃದ್ಧ ಅಂದರೆ ಈ ಚಾಕೊಲೇಟ್ ಅನ್ನ ರುಚಿ ಅನ್ನೋದು ಸವಿತೀರ. ಈ ರಾಶಿ ಚಕ್ರದ ಜನರು ಇಂದು ತಮಗಾಗಿ ಸಾಕಷ್ಟು ಸಮಯವನ್ನು ಪಡಿತೀರ. ಹವ್ಯಾಸಗಳನ್ನು ಪೂರೈಸಲು ನೀವು ಈ ಸಮಯವನ್ನು ಬಳಸ್ಕೋತೀರ. ನೀವು ಯಾವುದಾದರೂ ಈ ಪುಸ್ತಕವನ್ನು ಓದಬಹುದು ಅಥವಾ ನಿಮಗೆ ನೆಚ್ಚಿನ ಸಂಗೀತ ಅನ್ನೋದು ಕೇಳ್ತೀರ. ನಿಮ್ಮ ಸಂಗಾತಿ ನಿಮ್ಮನ್ನು ನಿರಾಶೆಗೊಳಿಸುತ್ತಾರೆ ಮತ್ತು ಇದು ಅಂದರೆ ಮದುವೆಯನ್ನು ಮುರಿಯಲು ಪ್ರೇರೇಪಿಸಬಹುದು. ನೀವು ಆದಷ್ಟು ಎಚ್ಚರಿಕೆಯಿಂದ ಇರೋದು ಉತ್ತಮ. ನಿಮ್ಮ ನಾಲಿಗೆ ವಿನೋದದಿಂದ ತುಂಬಿರುವ ಸಾಧ್ಯತೆ ಇದೆ. ಯಾವುದೇ ಉತ್ತಮ ಭೋಜನಾಲಯಕ್ಕೆ ಹೋಗುವ ಸಾಧ್ಯತೆ ಇದೆ. ನೀವು ರುಚಿಕರವಾದ ಆಹಾರವನ್ನು ಆನಂದಿಸಬಹುದು. ಅಂದರೆ ಇವತ್ತು ಕುಂಭರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು 5, ಅದೃಷ್ಟದ ಬಣ್ಣ ಬಂದು ಹಸಿರು ಮತ್ತು ಈ ವೈಡೂರ್ಯ. ಆದಷ್ಟು ಇವತ್ತು ಏನೇ ಕೆಲಸ ಮಾಡಬೇಕಾದ್ರೂ ನೀವು ಈ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ, ತುಂಬ ಉತ್ತಮ, ಶುಭ, ಮಂಗಳಕರ ಅಂತಲೇ ಅನ್ಬಹುದು. ದಿನ ಪೂರ್ತಿ ನಿಮಗೆ ತುಂಬ ಖುಷಿ ಖುಷಿಯಿಂದ ಆನಂದದಿಂದ ಜೀವನ ಸಾಗಿಸ್ಬೇಕು, ಯಾವುದೇ ತೊಂದರೆ ಅಡೆತಡೆಗಳು ಇಲ್ಲದೆ ಅಂದ್ರೇ ನೀವು ಈ 5 ನಂಬರ್ನ ಬಳಸ್ಕೋಬಹುದು. ಮತ್ತು ನೀವು ಈ ಬೆಳ್ಳಿಯ ತುಂಡು ಅಥವಾ ಬೆಳ್ಳಿಯ ನಾಣ್ಯವನ್ನು ಯಾವಾಗಲೂ ಜೇಬಿನಲ್ಲಿ ಇರಿಸಿಕೊಳ್ಳಿ.
ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.